ಹೋಟೆಲ್ ಪೂರ್ಣಿಮಾ.
ನಾಯಿ ಅದು ಪೊಲ್ಲ ಅವು ನಾಯಿ ತಿರ್ಗೊಂದು ಲೆಪ್ಪುನು.
ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ನೈಟ್ ಜೋರು ಗಾಳಿ, ಹಾಗೆ ನಾನು ಹೊರಗಡೆ ನೋಡಲಿಕ್ಕೆ ಬಂದದ್ದು, ಏನಾಗಿದೆ ಅಂತ ನೋಡಿ ಬೇಸರ ಆಗ್ತಾ ಉಂಟು. ನಾನು ತೋರಿಸ್ತೇನೆ, ನಮ್ಮ ಹಲಸಿನ ಮರದ ಗಿಡ ಬಿದ್ದಿದೆ, ದೊಡ್ಡದಾಗಿತ್ತು. ನಾನು ನೆಕ್ಸ್ಟ್ ಇಯರ್ ಇದರಲ್ಲಿ ಹಲಸಿನ ಹಣ್ಣು ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ನೋಡಿ ಹೇಗೆ ಬಿದ್ದಿದೆ ಅಂತ, ತುಂಬ ಎತ್ತರಕ್ಕೆ ಹೋಗಿತ್ತು. ತುಂಬ ಬೇಸರ ಆಗ್ತದೆ, ಏನು ಮಾಡೋದು. ನಾವು ಯಾವಾಗಲೂ ಹೇಳೋದು ನೆಕ್ಸ್ಟ್ ಇಯರ್ ಆಗ್ಬೋದು, ನೆಕ್ಸ್ಟ್ ಇಯರ್ ಆಗ್ಬೋದು ಹಲಸಿನ ಹಣ್ಣು ಇದರಲ್ಲಿ ಅಂತ. ನೋಡಿದರೆ ಹೀಗೆ. ಇಲ್ಲಿ ಒಂದು ಬಾಳೆ ಇದು ಕೂಡ ಬಿದ್ದಿದೆ ನೋಡಿ, ಅದರಲ್ಲಿ ಕೂಡ ಗೊನೆ ಉಂಟು. ಗಾಳಿ ಆಗಿತ್ತು ನಿನ್ನೆ, ಗಾಳಿ ನಮಗೆ ತುಂಬ ಹೆದರಿಕೆ ಆಗಿದೆ ಗಾಳಿಗೆ. ನೋಡಿ ಅಲ್ಲಿಂದ ಕಟ್ಟಾಗಿ ಬಿದ್ದದ್ದು, ಒಂದು ಸೈಡ್ ಏನೋ ಉಳಿದಿದೆ ನೋಡಿ, ಅದು ಇನ್ನು ಇಲ್ಲಿಂದ ಮುರಿದು ಬಿದ್ದದ್ದು. ಬೆಳಿಗ್ಗೆ ತಲೆ ಹಾಳಾಗ್ತದೆ ನೋಡಿ. ಸಮಿತಿಗೆ ನಿನ್ನೆ ಒಂದು ಇರೇಸರ್ ತಂದಿದ್ದಾರೆ ನೋಡಿ.
ಏನು?
ನಾನು ಇದು ಆಟ ಆಡುವ ವಸ್ತು ಅಂತ ಅಂದ್ಕೊಂಡದ್ದು, ನೋಡುವಾಗ ಲಬ್ಬರ್. ಇನ್ನು ಶ ನಿನ್ನ ಕ್ಲಾಸಿನ ಮಕ್ಕಳೆಲ್ಲ ಇದೇ ಹೇಳ್ತಾರೆ ಪ್ಯಾರೆಂಟ್ಸ್ನ ಹತ್ರ, ಇದು ಬೇಕು ಅಂತ.
ಅದು ಎಲ್ಲರ ಹತ್ರ ಇದೆ.
ಉಂಡಾ ಇಂಚಿನವ
ಹಾ. ಹಾ, ನೆಟ್ ಐದು ರೂಪಾಯಿದು ಬರ್ಪುಂಡು.
ಟೈರ್ ತಲೆಕೊಂಡು ಕೇತ್ ಪತ್ತು ರೂಪಾಯ, ಟೆನ್ ರುಪೀಸ್ ಅಂತೆ
ಐದು ರೂಪಾಯಿದು ಬರ್ತದೆ ಇಂಚಿತ್ನ. ಹಾ. ಈ ತಲೆ ಬರ್ತದೆ, ಈ ತಲೆ.
ಇರೇಸರ್ ಇದು. ನೋಡುವಾಗ ಟೈರ್ನಾಗೆ ಉಂಟು, ಇದರಲ್ಲಿ ಆಟ ಆಡ್ಬೋದು.
ತೂಲೆಗೆ.
ಹ್ಞೂ ಹ್ಞೂ ಬೆಳಗಿನ ತಿಂಡಿ ಇವತ್ತು ಪೂರಿ. ಪೂರಿ ಲಟ್ಟಿಸೆಲ್ಲ ಇಟ್ಟಿದ್ದೆ ನಾನು, ಎಣ್ಣೆ ಕಾಯ್ತಾ ಉಂಟು ನೋಡಿ. ಕೆಲವರು ಹೇಳ್ತಾರೆ, ನನ್ನ ಅಕ್ಕ ಕೂಡ ಹೇಳ್ತಾಳೆ ಪೂರಿ ಮಾಡುವಾಗ ಉಬ್ಬಿ ಬರುವುದಿಲ್ಲ ಅಂತ. ಪೂರಿ ಉಬ್ಬದಿರ್ಲಿಕ್ಕೆ ಎರಡು ರೀಸನ್. ಒಂದು, ಎಣ್ಣೆ ನಾವು ಫುಲ್ ಹಾಕಬೇಕು, ಸ್ವಲ್ಪ ಎಣ್ಣೆ ಹಾಕಿದರೆ ಏನು ರೊಟ್ಟಿಯಾಗಿ ಆಗ್ತದೆ. ಮತ್ತು ಲಟ್ಟಿಸೋ ಕೂಡ ಎಲ್ಲ ಭಾಗ ಕೂಡ ಒಂದೇ ಲಕ್ಕಿರಬೇಕು, ಆವಾಗ ಪೂರಿ ಕರೆಕ್ಟಾಗಿ ಉಬ್ಬಿ ಬರ್ತದೆ.
ಕರೆಂಟ್ ಇದ್ದದ?
ಹ್ಞೂ ನೋಡಿ ಕರೆಕ್ಟಾಗಿ ಉಬ್ಬಿ ಬರ್ತದೆ ಈಗ.
ನನ್ನ ಪೂರಿ ರೆಡಿಯಾಗಿದೆ ನೋಡಿ. ಹೋಟೆಲ್ ಪೂರ್ಣಿಮಾ. ಹೋಟೆಲ್ ಇಡ್ತಿದ್ರೆ ಹಣ ಆದ್ರೂ ಆಗ್ತಿತ್ತು. ಒಂದು ಹೋಟೆಲ್ ಇಡ್ಬೋದಿತ್ತು. ಒಮ್ಮೊಮ್ಮೆ ನನಗೆ ಆಗೋದು ಏನಾದರೂ ವೆರೈಟಿ ತಿಂಡಿ ಎಲ್ಲ ಮಾಡುವಾಗ ಹೋಟೆಲ್ ಇದ್ರೆ ಒಳ್ಳೇದಿತ್ತು ಅಂತ ಹಣ ಆದ್ರೂ ಮಾಡ್ಬೋದಿತ್ತು. ಮೊದಲು ನಾನು ರೆಸಿಪಿ ಚಾನಲ್ ಮಾಡುವಾಗ ಈ ಥರ ಫೋರ್ಸ್ ಕೊಡ್ತಾ ಇದ್ದೆ. ಇವಾಗ ರೆಸಿಪಿ ಮಾಡೋದು ಬಿಟ್ಟಿದ್ದೇನೆ. ರೆಸಿಪಿ ಎಲ್ಲ ನೋಡಲಿಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅಲ್ವಾ? ಹೇಗೂ ಹಲಸಿನ ಮರ ಬಿದ್ದಿದೆ, ಹಾಗೆ ಇದ್ರ ತಿಂಡಿ ಆದ್ರೂ ಮಾಡುವ ಎಲೆಯಲ್ಲಿ. ಇಲ್ಲದಿದ್ರೆ ನಾನು ಎಲೆ ಇಲ್ಲ ಅಂತ ತಿಂಡಿ ಮಾಡ್ತಾ ಇಲ್ಲ. ಏ ನಾಗರ ಪಂಚಮಿಯ ಇನಿಯ ತಾರೀಕು
ಹೋಯ್ತಿಜು ಇವತ್ತೇಳಕ್ಕೆ
ಇರೋ ತೊಂಬೈಗೆ ನಾಗರ ಪಂಚಮಿ
ಇದೇ ತರ್ಮ.
ಇವತ್ತೊಂದು ಮಗ ಆನಿ ಮುಟ್ಟ ಇರೋರಿಯೋ
ಇನಿಯ ತಾರೀಕು ಅವು ಫ್ರಿಜ್ ಇಡೋದಲ್ಲ ಅದಾವ.
ಅಕ್ಕ ದೆಪ್ಪುಲೇ ನಿಕುಲು ಯಾಕೆ ತಾವಿಗ್ಲು ಎನ್ನ ಬೆಲ್ಲ ಮಲ್ಪರೆ ಬಿಟ್ಟು
ಪಕ್ಕ ಪಕ್ಕ ದೆಪ್ಪುನೆ ಇರೆ ನಾಡೋಡ್ಸ ಮತ್ತೆ ಎಲ್ಲಿ ರಾವ್
ಇದು ನಾಡು ನಿಮಗೆ ಮಲ ಮಲ್ಲ ಇರೆ ಬುಲೆ ಇರೆ ಅಪ್ಪಜ ಅಲ್ಲ ಇಟ್ಟು ಕೊಟ್ಟು ಇರೆ ಆ ತುಂಡು ಮಾರದಕ್ಕೆ ಕಂತೋಜಿ ಕಂತೋಜಿ
ಮಲ್ಲ ಮಲ್ಲ ಆವ್ನು ಅಪ್ಪ ಒಂಜಿ ದೀಲೆ ಒಂದ್ ಸೈಡ್ ದೀಲೆ ಒಂದ್
ಯಾಕೆ ಕಾಲು ದೆಪ್ಪರ ಇಲ್ಲಿ ಲಾಪುನ ಅಂಚೆನೆ ದುಡ್ಡು ದಿಂಜ ದುಡ್ಡು ಅಲ್ಲ ಚಿಲ್ಲರೆ ಬರ್ತದೆ ಬೈಕ್
ಮಲ್ಲ ಮಲ್ಲ ತೋಜುನ ಇದು ಕಣ್ಣಿಗೆ. ಹಾ, ತುಂಬಾ ಎಲೆ ನೋಡುವಾಗ ದೊಡ್ಡದು ಯಾವುದು ಅಂತ ಕಣ್ಣಿಗೆ ಕಾಣಿಸುದಿಲ್ಲ ನನಗೆ.
ಮಲ ಮಲ್ಲ ದುಡ್ಡು ಪತ್ತು ರೂಪಾಯಿ ಇರೋ ಕಣ್ಣ ಬರ್ತದೆ ಅಂಚೆನೆ ಮುತ್ತಲ್ಲ
ಮತ್ತೆ ಎಲ್ಲಿ.
ಏ ಆಯ್ತಾ ಅಂದ್ರೆ ಯಾವ ಆತ ಮಲ್ಲ ದುಡ್ಡು.
ಒಂದು ಬಾಳೆಗೊನೆ ಸಿಕ್ಕಿತು. ಇದರ ಅವಸ್ಥೆ ನೋಡಿ. ಹ್ಮ್ ನೋಡಿ, ಇದು ಅಳ್ ಅಳಿಲು ತಿಂದದ್ದು. ಅಳಿಲು ಉಂಟಲ್ಲ, ಅಳಿಲು ತಿಂದದ್ದು. ಅಳಿಲಿಗೆ ಕಾಯಿ ಕಾಯಿ ಕೂಡ ಆಗ್ತದೆ. ಇದು ಹಣ್ಣಾಗ್ಬೋದು ಅಂತ ಅನ್ಕೊಂಡಿದ್ದೇನೆ, ಗೊತ್ತಿಲ್ಲ.
ಪ್ರೀತಿ ಕೊಂಡ ವೈದ್ಯರು
ಎಲ್ಲ ಈ ಸಲ ಮೂರು ಗೊನೆ ಆಗಿತ್ತು, ತುಂಬಾ ಸಮಯದ ನಂತರ ಆದದ್ದು.
ಅಲ್ಲ
ಎಲ್ಲ ಹೋಯ್ತು ಈ ಸಲ. ಸ್ವಲ್ಪ ಬೆಳೆದು ಬೀಳ್ತಿದ್ರೆ ತಿನ್ಲಿಕ್ಕೆ ಸಿಗ್ಬೋದಿತ್ತು
ಅಂದ್ರೆ ಗೊತ್ತಂದೆ ಅದಂದ್ರೆ ಕೈ ಮಲ್ಪಾಯ್ತು ಕೈ
ನಮ್ಗೆ. ತಿನ್ಲಿಕ್ಕೆ ಸಹ ಇವಾಗ ಋಣ ಬೇಕಂತೆ ಯಾವುದಕ್ಕೆ ಆದ್ರೂ ಕೂಡ. ಋಣ ಇಲ್ಲದಿದ್ರೆ ಯಾವುದು ಕೂಡ ಸಿಗುದಿಲ್ಲ ಅಂತ ಹೇಳ್ತಾರೆ. ಅದು ಹಣ ಆಗ್ಲಿ ಆಸ್ತಿ ಆಗ್ಲಿ ಯಾವುದು ಕೂಡ ನಮ್ಮ ಋಣದಲ್ಲಿ ಬರ್ದಿರ್ಬೇಕು, ಅದು ತಿನ್ನುವ ಯೋಗ ಇದೆ ಅಂತ.
ನಮ್ಮ
ಅದು ಯಾರಿಗೆ ತಿನ್ನುವ ಯೋಗ ಉಂಟು ನೋಡಿ, ಅವರಿಗೆ ಮಾತ್ರ ತಿನ್ಲಿಕ್ಕೆ ಸಿಗುದು. ಹಾಗೆ ಎಲ್ಲ ಕೂಡ.
ಹ್ಮ್
ಹ್ಮ್
ಹಾ.
ನಾನು ಆಪರೇಷನ್ ಥಿಯೇಟರ್ಗೆ ಹೋಗ್ತಾ ಇದ್ದೇನೆ. ಗ್ಲೌಸ್ ಎಲ್ಲ ಹಾಕಿ ಪಾತ್ರೆಗಳ ಆಪರೇಷನ್ ಮಾಡ್ಲಿಕ್ಕೆ. ಆಯ್ತವ
ಅವು.
ಪಾತ್ರೆ ತೊಳಿಲಿಕ್ಕೆ ಹೊಸ ಗ್ಲೌಸ್ ತಂದಿದ್ದೇನೆ. ಇದು ಯಾಕೆ ಅಂತ ಹೇಳಿದ್ರೆ ಗಲೀಜು ಅಂತಲ್ಲ, ನನಗೆ ನೀರು ತಾಗಿದ್ರೆ ಆಗುದಿಲ್ಲ. ಕೋಲ್ಡ್ ನೀರು ತಾಗಿದ್ರೆ ಕೈಗೆ ಸ್ವಲ್ಪ ಪ್ರಾಬ್ಲಮ್ ಉಂಟಲ್ಲ ನಂದು. ಹಾಗಾಗಿ ಈ ಒಂದು ಗ್ಲೌಸ್ ನನಗೆ ಇಲ್ಲದಿದ್ದರೆ ಬೇಸಿನಲ್ಲಿ ಪಾತ್ರೆ ನೋಡುವಾಗ ಅಯ್ಯೋ ಅಂತ ಆಗುದು, ಅಯ್ಯೋ ತೊಳಿಬೇಕಲ್ಲ ತೊಳಿಬೇಕಲ್ಲ ಅಂತಲ್ಲ, ಕೈ ನೋವಾಗ್ತದೆ ನನಗೆ. ನನಗೆ ಕೋಲ್ಡ್ ನೀರು ತಾಗಿದ ಕೂಡಲೇ ಈ ಕೈ ಪ್ರಾಬ್ಲಮ್ ಇಲ್ಲ, ಈ ಕೈ ಒಂದು ಫಿಂಗರ್ ಪ್ರಾಬ್ಲಮ್ ಉಂಟಲ್ಲ, ಅದು ನೋವು ಸ್ಟಾರ್ಟ್ ಆದರೆ ಮತ್ತೆ ತುಂಬ ಹೊತ್ತು ನೋವಾಗ್ತದೆ. ಹಾಗಾಗಿ ಪಾತ್ರೆ ತೊಳಿಲಿಕ್ಕೆ ಹೋಗ್ತಾ ಇದ್ದೀನಿ, ಪಾತ್ರೆಗಳ ಆಪರೇಷನ್ ಮಾಡಲಿಕ್ಕೆ. ಕೋಲ್ಡ್ ನೀರು ತಾಗುವಾಗ ಜುಮ್ ಆಗ್ತದೆ. ಮತ್ತೇನು ಮಾಡೋದು, ಮನೆಯ ಕೆಲಸ ಮಾಡದಿರ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಗ್ಲೌಸ್. ಇನ್ನು ಎಷ್ಟು ಪಾತ್ರೆ ಸಹ ತೊಳಿಬೋದು. ನನಗಿಲ್ಲದಿದ್ದರೆ ತುಂಬ ಪಾತ್ರೆ ನೋಡುವಾಗ ಅಯ್ಯೋ ತೊಳಿಬೇಕಲ್ಲ ಅಂತ ಆಗುದು. ಕೈ ಒಂದು ಕಡೆ ಕೈ ಸಹ ನೋವಾಗುದು, ಒಂದು ಕಡೆ ಪಾತ್ರೆ ತೊಳಿ ತೊಳಿಬೇಕಲ್ವ.
ಪಾದ ಕೂಡ. ಅಮ್ಮ ಗ್ಲಾಸ್ ಗ್ಲೌಸ್ ಬಾರ್ಬೇಕು.
ಏರೋ ಬರ್ತೀರಿ ಖುಷಿ ಸಮುದ್ರ. ಚಾರ್ಲಿ ಔಟ್ ಆಗ್ತಾ ಉಂಟು, ನಮ್ಮದು ಊಟ ಎಲ್ಲ ಆಯಿತು. ಇವಾಗ ಚಾರ್ಲಿದಾಗ್ತಾ ಉಂಟು, ಎರಡು ಕೋಳಿಗಳು ಕಾಯ್ತಾ ಉಂಟು. ಚಾರ್ಲಿದೇನಾದರೂ ಸಿಗ್ತದ ಅಂತ. ಚಾರ್ಲಿ ಬಾಕಿಟ್ರೆ ಸಿಗ್ಬೋದು, ಅವನು ಬಾಕಿಟ್ರೆ ಸಹ ಉಂಟಲ್ಲ ತಿನ್ನಲಿಕ್ಕೆ ಬಿಡುವುದಿಲ್ಲ, ಅಷ್ಟು ನಂಜ ಅವನಿಗೆ. ನಾನು ಖುಷಿಯೊಂದು ಗಣಪತಿ ಚಿತ್ರ ಮಾಡಿದ್ಲಿ ಇವಾಗ, ಅದಕ್ಕೆ ನಾನು ಪೇಂಟ್ ನಾನು ಮಾಡ್ತೇನೆ ಅಂತ ಹೇಳಿದೆ. ಈಗ ನನಗೆ ಪೇಂಟ್ ಮಾಡಲಿಕ್ಕೆ ಆಸಕ್ತಿ ಇದೆ. ಇದು ಇವಾಗ ತಂದ ಪೇಂಟ್, ಒಂದು ಗ್ಲಿಟರ್ ಪೇಂಟಾ, ಒಳ್ಳೇದುಂಟು, ಒಂಥರ ಶೈನಿಂಗ್ ಉಂಟಲ್ಲ ನೋಡಿ ಈ ಥರ.
ಗ್ಲಿಟರ್ ಪೇಂಟ್ ಗ್ಲಿಟರ್ ಪೇಂಟ್
ಮತ್ತು ತೋಜ ಕರೆಕ್ಟ್ ನೋಡಿ ಈ ಥರ ಶೈನಿಂಗ್ ಇರೋದು. ನಾನು ಕಂ ಗೋಲ್ಡ್ ಕಲರ್ ಗೋಲ್ಡ್ ಕಲರ್
ಆಯ್ತು ಉಚ್ಚಿ ಅಮ್ಮ.
ಸಮಿತೆ ನನಗೆ ಇಷ್ಟ ಆಗ್ತದೆ.
ಇರ್ಕುಲನ್ ಮಲ್ಪ್ಲೆ ಹೆಂಗಿದಾಲೆ ಜೊತ್ತು
ಖಾಲಿ ನಿಂಗೆ ಗೊತ್ತಿದ್ಯೋ ನೆರ್ರಲ್ಲಿ.
ಅಂಚತ್ತೆ ಅಂಚ ಪಿಂಡಾಚಿ ನೀ ಕೊರ್ಸು ಜನ ಅಮ್ಮ ದಾಲಾಡು ಮೇನ ಕೈ ಕೊಂಚ ಕುರೋ ಚದ್ದೇವು
ಹ್ಞೂ ಖುಷಿಯ ಇನ್ನೊಂದು ಗಣಪತಿ ನೋಡಿ, ಕರೆಕ್ಟ್ ತುಪ್ಪಲ್ಲ
ಅವಿತ್ತೆ ಆಮೇಲೆ ಕುಸ್ಕೊಂಡು ಪೆನ್ಸಿಲ್ ಶೇಡಿಂಗ್
ಮಾತ್ರ ಒಂದು ಮೌಂಟ್ನಾಗ ಕರೆಕ್ಟ್ ಮಾಡ್ಬೋದು.
ಉಂಡತ್ತ ದುಂಬುಡ ಜನ್ಮ ಫುಲ್ ಫ್ರೀಡಮ್ ಇತ್ತೆ ಐಕ ಈ ಈ ಸತಿ ಉಂಡತ್ತ ಫುಲ್ ಗುಡ್
ಎವಡೆ
ದುಂಬುದ ಜನ್ಮಟೆ ಮಸ್ತ್ ತಿರ್ಗತೆಗೆ.
ಫ್ರೀಡಮ್ ಇತ್ತು ಅಕ್ಲೆಗ್
ಮೊದಲಿನ ಜನ್ಮದಲ್ಲ ನಾ ಮೊದಲಿನ ಜನ್ಮ ಉಂಟಲ್ಲ, ಒಬ್ಬೊಬ್ರಿಗೆ ಒಂದೊಂದು ಜನ್ಮ ಉಂಟಲ್ವಾ. ಮೇಯಲ್ಲಿ ಹುಟ್ಟಿದವರು ಮೊದಲಿನ ಜನ್ಮದಲ್ಲಿ ತುಂಬ ತಿರುಗಾಡ್ತಾ ಇರುವವರಂತೆ.
ಫ್ರೀಡಮ್ ಹಾ ಫ್ರೀಡಮ್ ಫ್ರೀಡಮ್
ಅದಕ್ಕೆ ಈ ಜನ್ಮದಲ್ಲಿ
ನಾಯಿ ಅದು ಪೊಲ್ಲ ಅವು ನಾಯಿ ತಿರ್ಗೊಂದು ಪುನಃ.
ಅದಕ್ಕೆ ಈ ಜನ್ಮದಲ್ಲಿ ನನಗೆ ತಿರುಗಾಡ್ಲಿಕ್ಕಿಲ್ಲ, ಮನೆಯಲ್ಲೇ ಕೂತ್ಕೊಳ್ಳಿಕ್ಕೆ ಸಾಕಾಗಿ ಹೋಯ್ತೀವರ ಮುಖ ಎಲ್ಲ ನೋಡಿ ನೋಡಿ ನೋಡಿ.
ಪಕ್ಷಿಯನ್ನು ಗೂಡಿನ ಪಕ್ಷಿಯನ್ನು ಬಿಡ್ಬೇಕಂತೆ ಅವಾಗ ನಿಮ್ಗೆ.
ಹ್ಞೂ ಫಸ್ಟಿಗೆ ನನ್ನನ್ನು ಬಿಡಿ ಗೂಡಿಂದ, ಪಕ್ಷಿಯನ್ನು ಮತ್ತೆ ಬಿಡುವ, ನಾನೇ ಗೂಡಲ್ಲಿದ್ದೇನಂತೆ.
ಪಕ್ಷಿಗೆ ಗೂಡಲ್ಲಿದ್ದರೆ ತಿನ್ನಲಿಕ್ಕೆ ಮಾತ್ರ ಅಲ್ಲ, ಕೆಲಸ ಮಾಡಲಿಕ್ಕಿಲ್ಲಲ್ಲ. ಇದು ನಾವು ಗೂಡಲ್ಲಿ ಇದ್ದು ಕೆಲಸ ಸಹ ಮಾಡಬೇಕಲ್ವಾ?
ಪಾಪ ಅದಕ್ಕೆ ಜಗತ್ತನ್ನು ನೋಡ್ಲಿಕ್ಕೆ ಆಗ್ತದೆ.
ಇಂಥ ಒಂದು ಜನ್ಮ ನಮ್ಮದು.
ಅದಕ್ಕೆ ಹೇಳುದು ಮೇಲೆ ಹುಟ್ಟಬಾರ್ದು ಅಂತ.
ನೀನು ಫೆಬ್ರವರಿಯಲ್ಲಿ ಹುಟ್ಟಿದವರು ಹೇಗೆ ಅಂತೆ?
ಎಂತ?
ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಅಲ್ಲಿ ಒಬ್ಬ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಏನೋ ಬಿಸಿಲು ಕಾಣಿಸ್ತಾ ಉಂಟು. ಬಿಸಿಲು ಕಾಣುವಾಗ ಹೋದ, ಕತ್ತಿ ಸಹ ಹಿಡ್ಕೊಂಡು ಹೋದ. ತೋರಿಸ್ತೇನೆ ನಿಮಗೆ. ನೋಡಿ ಅಲ್ಲಿ ಕಾಣಿಸ್ತದ ಒಂದು ಕತ್ತಿಯಲ್ಲಿ, ಕೈಯಲ್ಲಿ ಕತ್ತಿ ಸಹ ಹಿಡ್ಕೊಂಡು ಮಣ್ಣಲ್ಲಿ ಆಟ ಆಡುದು. ಇವರು ಹೊರಟರು ತಿರ್ಗಾಡ್ಲಿಕ್ಕೆ, ಶೂ ಎಲ್ಲ ಹಾಕಿ ಹೊರಟದು. ಗಂಡಸರ ಲೈಫ್ ಒಳ್ಳೇದು ಕರೆಕ್ಟಾಗಿ. ನೆಕ್ಸ್ಟ್ ಜನ್ಮದಲ್ಲಿ ನಾನು ಗಂಡಸಾಗಿ ಹುಟ್ಟಬೇಕು, ತಿರ್ಗಾಡುವ ಗಂಡಸಾಗಿ ಹುಟ್ಟಬೇಕು.
ಈ ಪುಗ್ಗ ಮಾರನ ಪುಗ್ಗ ಮಾರನ
ಹೌದಾ ಪುಗ್ಗ ಅವ್ರನ್ನ
ಪುಗ್ಗ ಮಾರನ ಊರು ತಿರ್ಗಾರೆ ಜಾತ್ರೆ ಸಂತೆ
ಅಪ್ಪ ಈರೆಟ್ಲ ಪುಗ್ಗ ಅವ್ರಪೇ ನಾನು
ತಿರ್ಗುನ ಅಂಡ ಬೊಕ್ಕನೆ ತಿರ್ಗುನ ಅಂಚೆ ತಿರ್ಗು ತಿರ್ಗ ನರಕ.
ಈರ್ಲ ತಿರ್ಗೊಂದು ಇಪ್ಪಿರೋದು. ಅವರು ಸಂಡೇ ಸಹ ಮನೆಯಲ್ಲಿ ಇರೋದಿಲ್ಲ, ಸಂಡೇ ಸಾಗೆಯೇ ತಿರ್ಗಾಡ್ತಾ ಇರೋದು. ನಾವು ನೋಡುದು ಅವ್ರು ಹೊರಡುದನ್ನು, ಶೂ ಹಾಕುದನ್ನು, ಡ್ರೆಸ್ ಹಾಕುದನ್ನು ನಾವು ಬೋಳರಾಗಿ ಕೂತ್ಕೊಂಡು ನೋಡುದು. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನಲ್ಲ ಚಾರ್ಲಿ ಅವಳು ಅದನ್ನೇ. ಇಷ್ಟಾದರೆ ಲೈಕ್ ಮಾಡಿ. Thank you.